Hello everyone, ಇವತ್ತಿನ ದಿನ ನಾನು pineapple fry ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಉಪ್ಪು, ಖಾರ ಪುಡಿ ಮತ್ತು ಸಕ್ಕರೆ ಮತ್ತು ಮೆಣಸಿನ ಪುಡಿ ತಗೊಂಡಿದ್ದೀನಿ. ಅಂದರೆ pepper powder, chilli powder, salt ಮತ್ತು ಶುಗರು ಇಷ್ಟಾದರೆ ಸಾಕು. ಇದನ್ನು ಡ್ರೈ ಇರೋವಂಥದ್ದನ್ನೇ ನಾನು ಕಲಿಸ್ತಾ ಇದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಣದು ಅಂದರೆ ಎಲ್ಲ ಒಣಗಿರೋ ಅಂಥದ್ದು, ಅಂದರೆ ಡ್ರೈ ಆಗಿರೋ ಅಂಥದ್ದನ್ನು. ಈಗ ಪೈನಾಪಲ್ ಸ್ಲೈಸಸ್ ಮಾಡಿಟ್ಟಿದ್ನಲ್ಲ, ಆ ಪೈನಾಪಲ್ ಸ್ಲೈಸಸ್ನ ಅದರ ಮೇಲೆ ಎಲ್ಲ ಹಚ್ತಾಯಿದ್ದೀನಿ. ಈಗ ನಾವು ಮನೆಯಲ್ಲಿ ಪ್ಯಾರಲೆ ಹಣ್ಣು ಅಂದರೆ ಗುವಾ ಅಥವಾ ಇದು ಮ್ಯಾಂಗೋ, ಮಾವಿನಕಾಯಿ ಇದನ್ನೆಲ್ಲ ಉಪ್ಪು ಹಚ್ಕೊ ಉಪ್ಪು ಖಾರ ಪುಡಿ ಹಚ್ಕೊಂಡು ತಿಂತೀವಲ್ವ, ಅದೇ ಥರನೇ ಇದಕ್ಕೂ ಉಪ್ಪು ಖಾರ ಪುಡಿ ಮತ್ತು ಶುಗ ಸಕ್ಕರೆ ಮತ್ತು ಮೆಣಸಿನ ಪುಡಿ. ಶ ಖಾರ ಪುಡಿ ಜಾಸ್ತಿ ಹಾಕಬೇಡಿ ಮತ್ತು ಮೆಣಸಿನ ಪುಡಿನೂ ಜಾಸ್ತಿ ಹಾಕಬೇಡಿ. ಅಂದರೆ ಮೆಣಸಿನ ಕಾಳು ಬರುತ್ತಲ್ಲ ಅದು ಸೊ ಸ್ವಲ್ಪನೇ ಪುಡಿ ಮಾಡ್ಕೊಂಡಿರೋವಂಥದ್ದಾಗಿರಬೇಕು ಮೆಣಸಿನ ಕಾಳು ಮತ್ತು ಖಾರ ಪುಡಿನೂ ಸ್ವಲ್ಪ, ಓಕೆನಾ. ಇದನ್ನೆಲ್ಲ ನೀಟಾಗಿ ಸ್ಲೈಸಸ್ ಮೇಲೆ ಈ ಥರ ಹಚ್ಕೋಬೇಕು. ಹಚ್ಚಿದರೆ ಒಳ್ಳೆ ಟೇಸ್ಟ್ ಬರುತ್ತೆ ಅದು. ಆಮೇಲೆ ಫ್ರೈ ಮಾಡೋದಕ್ಕೆ ಎರಡು ಸೈಡಲ್ಲೂ ನೀವು ಇದನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೋಬೇಕು. ಈಗ ಸೈಡಲ್ಲಿ ಗ್ಯಾಸ್ ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ಈಗ ತವಾ ಇಟ್ಬಿಟ್ಟು ತವಾ ಸ್ವಲ್ಪ ಕಾಯಬೇಕು. ತವಾ ಕಾದ್ಮೇಲೆ ಇದರಲ್ಲಿ ತುಪ್ಪ, ಅಂದರೆ ತುಪ್ಪ ಮಕ್ಕಳಿಗೂ ಈಗ ತುಪ್ಪ ತಿನ್ನಲ್ಲ ಅಂತಿರ್ತೀರಲ್ವ, ಈ ಥರ ಪೈನಾಪಲ್ ಫ್ರೈ ಮಾಡುವಾಗ ಸ್ವಲ್ಪ ತುಪ್ಪ ಹಾಕಿ ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ನಿಮಗೆ ಎಷ್ಟು ಬೇ ನೀವು ಜಾಸ್ತಿ ಮಾಡ್ತಿದ್ದೀರಾ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಜಸ್ಟ್ ಒಂದು ಸಿಕ್ಸ್ ಏನೋ ಮಾಡ್ತಾಯಿದ್ದೀನಿ ಸ್ಲೈಸಸ್ಸು, ಅದಕ್ಕೋಸ್ಕರ ಒಂದು ತ್ರೀ ಫೋರ್ ಸ್ಪೂನ್ಸ್ ಹಾಕಿದ್ದೀನಿ. ಯಾಕೆ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರ, ಓಕೆನಾ. ಇವಾಗ ನೀವು ಫ್ರೈ ಮಾಡ್ತಿದ್ದೀರಾ ಅಂದಾಗೆ ಎಣ್ಣೆ ಸ್ವಲ್ಪ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ನೀವು ಲೋ ಫ್ಲೇಮ್ ಮಾಡ್ಕೊಳ್ಳಿ ಎಣ್ಣೆ ತವ ಕಾದಿದೆ ಅಂದಮೇಲೆ, ಓಕೆನಾ. ಈಗ ಈಗ ಏನು ಹಚ್ಚಿದ್ದೀನಲ್ಲ ಪೈನಾಪಲ್ ಉಪ್ಪು ಖಾರ ಪುಡಿ ಮತ್ತು ಮೆಣಸಿನ ಪುಡಿ ಹಾಗೆ ಸಕ್ಕರೆ ಇದಿಷ್ಟನ್ನು ಹಚ್ಚಿರೋದನ್ನು ಎರಡು ಸೈಡು ಹಚ್ಚಿಬಿಟ್ಟಿದ್ದೀನಲ್ಲ ಆ ಪೈನಾಪಲ್ಗೆ ಸ್ಲೈಸಸ್ಗೆ, ಆ ಸ್ಲೈಸಸ್ನಷ್ಟು ನಾನು ಇದರಲ್ಲಿ ಹಾಕಿ ಫ್ರೈ ಮಾಡ್ತಿದ್ದೀನಿ. ತುಂಬ ಈಸಿ ಆಗುತ್ತೆ. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಅಂತೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಬೇಗ ಆಗಿಬಿಡುತ್ತೆ ಗೈಸ್, ಏನಿಲ್ಲ ಒನ್ ಟೂ ಮಿನಿಟ್ಸಲ್ಲಿ ಮಾಡ್ಕೊಂಬಿಡ್ಬೋದು ಇದನ್ನು. ಹೆಚ್ಚೋದೊಂದೇ ತಡ, ಅಂದರೆ ಕಟ್ ಮಾಡ್ಕೊಳ್ಳೋದು, ಪೈನಾಪಲ್ನ ಕಟ್ ಮಾಡಿ ಅದನ್ನು ಮೇಲೆ ಎಲ್ಲ ಸಿಪ್ಪೆ ತೆಗಿತೀವಲ್ಲ, ಅದು ತೆಗಿಯೋದೊಂದೇ ತಡ. ಇದು ಮಾಡ್ಕೊಂಡು ತಿನ್ನೋದಂತೂ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಎರಡೂ ಸೈಡು ಬೇಯಿಸ್ಬೇಕು ಇದನ್ನು, ಒಂದು ಸೈಡ್ ಅಷ್ಟೇ ಅಲ್ಲ, ಓಕೆನಾ. ತುಂಬ ಟೇಸ್ಟ್ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ನಿಮಗೆಲ್ರಿಗೂ ಇಷ್ಟ ಆದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಹಾಗೆ ನೋಡಿ ಈ ಸ್ಲೈಸಸ್ನ ಒಂದೊಂದನ್ನೇ ತಿರುಗಿಸ್ತಾ ಇದ್ದೀನಿ.
ತವಾದಲ್ಲಿ ಬೇಕಾದರೂ ಮಾಡ್ಕೋಬೋದು ಅಥವಾ ದೋಸೆ ಹಂಚಿರುತ್ತಲ್ಲ ಅದರಲ್ಲಿ ಬೇಕಾದರೂ ಮಾಡ್ಕೋಬೋದು. ಓಕೆನಾ? ನೋಡಿ, ಎರಡು ಸೈಡು ಈ ಥರ ಫ್ರೈ ಮಾಡಬೇಕು ಚೆನ್ನಾಗಿ. ಲೋ ಫ್ಲೇಮ್ ಏನು ಬೇಡ, ಇವಾಗ ಹೈ ಫ್ಲೇಮೇ ಇಟ್ಕೊಂಡಿರಿ. ಕಾಣಿಸ್ತಿದೆ ಅಲ್ಲ? ಇದಕ್ಕೆ ಒಂದು ಕ್ಯಾಪ್ ಮುಚ್ಚಿದರೆ ಒಳ್ಳೆಯದು, ಬೇಗ ಆಗಿಬಿಡುತ್ತೆ, ಇಲ್ಲ ಅಂದರೆ ಬೇಗ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಕ್ಯಾಪ್ ಮುಚ್ತಾ ಇದ್ದೀನಿ ನೋಡಿ. ನೋಡಿ, ಈಗ ಒಂದು ಸೈಡ್ ಅದು ಫ್ರೈ ಆಗಿದೆ, ಕಾಣಿಸ್ತಿದೆ ಅಲ್ವಾ? ನೋಡಿ, ಬ್ಲ್ಯಾಕ್ ಬ್ಲ್ಯಾಕ್ ಅನ್ನಿಸ್ತಿದೆ ನೋಡಿ. ಒಂಥರ ನಾವು ಪನ್ನೀರ್ ಫ್ರೈ ಮತ್ತು ಗೋಬಿ ಫ್ರೈ ಈ ಥರ ಮಾಡ್ತೀವಲ್ಲ, ಅದೇ ಥರನೇ ಈಗ ಪೈನ್ ಪೈನಾಪಲ್ ಫ್ರೈ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟ್ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಹುಳಿ ಇರುತ್ತೆ, ತಿನ್ನೋಕ್ಕಾಗಲ್ಲ ಅಂತ ಕೆಲವರು ಹೇಳ್ತಿರ್ತೀರಲ್ವ, ಈ ಥರ ಸಕ್ಕರೆ ಅಥವಾ ಬೆಲ್ಲ ಪುಡಿದು ಬರುತ್ತೆ, ಬೆಲ್ಲದ್ದು ಹಾಕೋಬೋದು ಅಥವಾ ಸಕ್ಕರೆನಾದರೂ ಹಾಕ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಸಕ್ಕರೆ ನಾವು ತಿಂತೀವಿ ಅಂತೇಳಿ ಸಕ್ಕರೆ ಹಾಕಿದ್ದೀನಿ. ನೀವು ನಾವು ಸಕ್ಕರೆ ತಿನ್ನಲ್ಲ, ಶುಗರ್ ಇದೆ, ಶುಗರ್ ಪೇಷಂಟ್ಸ್ ಅನ್ನೋರಾದರೆ ನೀವು ಬೆಲ್ಲದ ಪುಡಿ ಮಾಡಿಕೊಂಡು ಹಚ್ಕೋಬೋದು ಅದಕ್ಕೆ. ಓಕೆನಾ? ಇದೊಂದು ಟಿಪ್ ಅಂತಲೇ ಅಂದ್ಕೊಳ್ಳಿ. ಬೆಲ್ಲದಕ್ಕೂ ತುಂಬ ಟೇಸ್ಟ್ ಆಗುತ್ತೆ ಹೇಳಬೇಕಂದ್ರೆ. ನೋಡಿ, ಎರಡೂ ಸೈಡು ನಾನು ಫ್ರೈ ಮಾಡಿದ್ದೀನಿ. ಓಕೆನಾ? ಈಗ ಶುಗರ್ ಇರುತ್ತಲ್ವ, ಅಂಥವ್ರು ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ಹೇಳಿದೆ. ಈಗ ಎರಡು ಸೈಡು ಫ್ರೈ ಆಗಿದೆ. ನಮ್ಮ ಇಷ್ಟೇ ಫ್ರೆಂಡ್ಸ್, ಇದು ಟೂ ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ಈಗ ಒಂದು ಟಿಶ್ಯೂ ಪೇಪರ್ಸ್ ಹಾಕ್ತಾಯಿದ್ದೀನಿ ಒಂದು ಪ್ಲೇಟ್ಗೆ ಇದ್ರ ಮೇಲೆ, ಯಾಕೆಂದರೆ ಅದು ಜ್ಯೂಸಿ ಜ್ಯೂಸಿ ಆಗಿರುತ್ತೆ, ಅದು ನೀರೆಲ್ಲ ಇಳ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಪೈನಾಪಲ್ ಇರೋವಂಥ, ಯಾಕೆಂದರೆ ಅದು ಲಿಕ್ವಿಡ್ ಥರ ಇರುತ್ತಲ್ಲ, ಸೊ ಅದು ನೋಡಿ ಎಷ್ಟು ಚೆನ್ನಾಗಾಗಿದೆ. ತಿಂತಾಯಿದ್ರೆ ಎಷ್ಟು ತಿಂತೀವೋ ಅನಿಸ್ತಿರುತ್ತೆ ಗೈಸ್. ಇದು ತುಂಬ ಟೇಸ್ಟ್ ಇರುತ್ತೆ. ಒಂದು ಸಲ ಪೈನಾಪಲ್ ತಂದಾಗ ಈ ಥರ ಮನೇಲಿ ಮಾಡಿಕೊಡಿ ಮಕ್ಕಳಿಗೆ. ತುಪ್ಪನೂ ತಿಂದಂಗಾಯಿತು, ಈ ಕಡೆ ಹೆಲ್ದಿಯಾಗಿರೋಂಥ ಸ್ನ್ಯಾಕ್ಸು ಆಯಿತು, ಈ ಕಡೆ ಫ್ರೂಟ್ ತಿಂದಂಗೂ ಆಯಿತು. ನೋಡಿ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಲ್ವಾ ಇದರಲ್ಲಿ. ಅದಕ್ಕೋಸ್ಕರ ನನ್ನ ಮಗ ಹಣ್ಣು ತಿನ್ನು ಅಂದರೆ ತಿನ್ನಲ್ಲ, ಅದಕ್ಕೆ ಈ ಥರ ಫ್ರೈ ಮಾಡಿಕೊಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬಾಳೆಕಾಯಿ ಫ್ರೈ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಒಂದೊಂದೇ ತೋರಿಸ್ತಾ ಹೋಗ್ತೀನಿ ಈಗ ನೋಡಿ. Thanks for watching, love you all, take care, please.